ನಾರೇ ತಕ್ಬೀರ್! ಬೋಲೋ ಭಾರತ್ ಪಿತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಪಿತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಗುಲಾಮನಾಗಿ ನಾಯಿಯಂತೆ ನೂರು ವರ್ಷ ಬಾಳುವುದಕ್ಕಿಂತ, ಗುಲಾಮನಾಗಿ ನಾಯಿಯಂತೆ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ರಾಜನಂಗೆ ಒಂದೇ ದಿನ ಬಾಳು ಎಂದು ಹೇಳಿದಂತ ಸಂತ ಮಹಾಂತ ಕನ್ನಡದ ಕಂದ ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಾವು ಈ ಜಾತಿವಾದಿಗಳ ಸೇವಕರಲ್ಲ, ನಾವು ಈ ಜಾತಿವಾದಿಗಳ ಸೇವಕರಲ್ಲ, ಈ ದೇಶವನ್ನು ಕಟ್ಟಿ ಬೆಳೆಸಿದಂತ ಮೂಲ ನಿವಾಸಿಗಳು, ಈ ಭಾರತ ದೇಶದ ವಾರಸುದಾರರೆಂಬ ಮಾತನ್ನು ಹೇಳಿದಂತ ಸಂವಿಧಾನ ಶಿಲ್ಪಿ, ಜಗತ್ ಪಂಡಿತ, ಈ ಭಾರತ ದೇಶದ ಹಣೆಬರವನ್ನೇ ಮರುಸೃಷ್ಟಿ ಮಾಡಿದಂತ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದು ಬಿಜಾಪುರ ಪಟ್ಟಣದಲ್ಲಿ ಪ್ರವಾದಿಯವರ ನಿಂದನೆಯನ್ನು ಕುರಿತು ವಿರುದ್ಧವಾಗಿ ಇಲ್ಲಿರುವಂತಹ ಸ್ಥಳೀಯ ಶಾಸಕ ಯತ್ನಾಳನ ವಿರುದ್ಧವಾಗಿ ಹಮ್ಮಿಕೊಂಡಂತ ಈ ಹೋರಾಟ ಹೋರಾಟದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ತನ್ವೀರ್ ಹಸ್ಮಿ ಪೀರ್ ಅವರ ಆದಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂತ ಯಾವತ್ತೂ ಗಂಡ ಈಗೆಲ್ಲರೂ ಮಾತಾಡೋರು, ನಾನೇನ್ ಜಾಸ್ತಿ ಮಾತಾಡಲ್ರಿ. ನಾನು ಎರಡೇ ಎರಡು ಪ್ರಶ್ನೆ ಅದಾವು. ಏನ್ ಎರಡು ಪ್ರಶ್ನೆ ಅದಾವಪ್ಪ ಅಂತಂದ್ರ, ನಾವು ಮೊದಲು ಮಾತಾಡ್ಕೋತ ಬಂದೀವಿ ಯಾವತ್ತು, ನೀವೆಲ್ಲಾದ್ರೂ ನೋಡ್ಬಹುದು. ನಾವು ಮೊದಲಿಂದ ಕೂಡ ಅವ್ರಿಗೆ ಟಕ್ಕರ್ ಕುಟ್ಕೋತೆ ಬಂದೀವಿ. ನಾವ್ ಏನ್ ಟಕ್ಕರ್ ಕುಟ್ಕೋತ ಬಂದೀವಪ್ಪ ಅಂತಂದ್ರೆ, ಇವರು ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಹೇಳಿದಾಗ, ಹಿಜಾಬ್ ಬಗ್ಗೆ ಹೇಳಿದಾಗ, ಹಲಾಲ್ ಬಗ್ಗೆ ಹೇಳಿದಾಗ, ಇವರು ದಾಡಿ ಟೋಪಿ ಅವ್ರ ಬಗ್ಗೆ ಹೇಳಿದಾಗ, ಅಜಾನ್ ಬಗ್ಗೆ ಹೇಳಿದಾಗ, ಮುಸ್ಲಿಮರಿಗೆ ನಿಂದಿಸಿದಾಗ ನಾನು ಅವಾಗೂ ಹೇಳಿದ್ದೀನಿ, ಮಿಸ್ಟರ್ ಯತ್ನಾಳ್, ನೀನು ನಿಮ್ಮ ಅಪ್ಪ ಹುಟ್ಟಿದಪ್ಪ ಅಂತಂದ್ರೆ ಬಾ ನಮ್ ಜೋಡಿ ಡಿಬೇಟ್ ಅಂತ ಹೇಳಿ. ನೀನ್ ನಿಜವಾಗೂ ನಿಮ್ಮ ಅಪ್ಪ ಹುಟ್ಟಿದಪ್ಪ ಅಂತಂದ್ರೆ ನಮ್ಮ ಜೊತೆ ಡಿಬೇಟ್ ಬಾ, ಇದ್ರ ಬಿದ್ರ ಡಿಬೇಟ್ ಬಾ, ನೀನ್ ನಿನ್ ಗೆದ್ದು ಹೋಗು, ನೀನು ನೀ ನಕಲಿ ಹಿಂದುತ್ವವಾದಿ ಅಂತೇಳಿ ನಾವು ಪ್ರೂವ್ ಮಾಡಿ ತೋರಿಸ್ತೀವಿ ಅಂತೇಳಿ ನಾವು ಮೊದಲು ಕೂಡ ಹೇಳಿದೀವಿ, ಈಗಲೂ ಕೂಡ ಹೇಳ್ತೀವಿ. ನೀನೇನ್ ಹೇಳ್ತಿದೀಯ, ಪ್ರವಾದಿ ಅವರು ಅಲ್ಲಿ ಹುಟ್ಟಿದ್ದಾರೆ ಇಲ್ಲಿ ಹುಟ್ಟಿದ್ದಾರೆ ಅಂತೇಳಿ. ಅರೇ ಮೂರ್ಖ, ನೀನ್ ತಿಳ್ಕೋ ಮಿಸ್ಟರ್, ನೀನೊಬ್ಬ ಚಿಲ್ಲರದಿ, ನೀನೊಬ್ಬ ಗಾಂಡು ಅದಿ, ನಮಗ್ ಗೊತ್ತದ ನೀ ಎಂತ ಚಿಲ್ಲರಿದಪ್ಪ ಅಂತಂದ್ರ ನೀ ತಿಳ್ಕೋ, ನೀ ಅಲ್ಲಿ ಹುಟ್ಟ್ಯಾರ ಪ್ರವಾದಿಯವ್ರ ಬಗ್ಗೆ ಮಾತಾಡಬೇಡ. ನಾ ಹೇಳ್ತೀನಿ, ಒಂಬತ್ತು ನೂರು ವರ್ಷಗಳ ಕಾಲ ಈ ದೇಶ ಮುಸ್ಲಿಮ್ರ ಆಳ್ಯಾರ, ಮೊದಲು ನಿಮ್ ಮುತ್ತಾಗ ಹೋಗಿ ಕೇಳಿ ಎಲ್ಲಿ ಹುಟ್ಟಾನ ಅಂತ ಹೇಳಿ ಕಿಸಿಂದ, ಎಲ್ಲಿ ಹುಟ್ಟಾನ ಅಂತ ಹೇಳಿ ನಿಮ್ ಮುತ್ತಾಗ ಕೇಳು. ಅದ್ರ ಸಲುವಾಗಿ ನಾವೇನ್ ಹೇಳ್ತೀವಿ, ನೀನು ಪ್ರವಾದಿಯರ ಬಗ್ಗೆ ಮಾತಾಡೋದಿದೆ, ಇದು ಒಂದೇ ಅಲ್ಲ, ಹೊಸದಾಗಿ ಅಲ್ಲ. ನೀನು ಏನು ಔರಂಗಜೇಬ್ ಅವರಿಗೆ ಮಾತಾಡ್ತೀಯ, ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತಾಡ್ತೀಯ, ಅವ್ರು ಲಪಂಗ್ ಸುಳೆ ಮಗ, ಟಿಪ್ಪು ಸುಲ್ತಾನ್ ಅವರಿಗೆ ಲಪಂಗ್ ಸುಳೆ ಮಗ ಅಂತ ಹೇಳ್ತೀಯಲ್ಲ ನೀನು. ಎಲ್ಲರಿಗಿಂತ ಈಗ ತಾನೇ ನಮ್ಮ ಶಾಸಕರು, ಬಹಳ ಜನಪ್ರಿಯ ಶಾಸಕರು, ಬಹಳ ಚಂದಾಗಿ ಹೇಳಿದ್ರು, ನೀನು ಎಷ್ಟು ಲಪಂಗ್ ಸುಳೆ ಮಗ ಅವ್ರು ಹೇಳಿದ್ರು ಚಕ್ಕ ಏಜೆಂಟ್ ಅಂತೇಳಿ. ಅದು ನಿಜವಾಗಿ ಚಕ್ಕ ಏಜೆಂಟ್. ಯಾಕಪ್ಪ ಅಂತಂದ್ರೆ ನಾ ಹೇಳ್ತಾ ಇಲ್ರಿ, ನಾ ಹೇಳ್ತಾ ಇಲ್ಲ, ಇವ ಏನಾದ್ರು ಹೈಕೋರ್ಟ್ನಾಗ ಸ್ಟೇ ತೊಗೊಂಬಂದನಲ್ರಿ, ಅವ್ನ ವಿಡಿಯೋ ಲೀಕ್ ಮಾಡ್ಬೇಡ ಅಂತೇಳಿ ಹೈಕೋರ್ಟ್ನಾಗ ಸ್ಟೇ ತೊಗೊಂಬಂದನಲ್ಲ. ಅದ್ರ ಸಲುವಾಗಿ ನೀವು ಪ್ರವಾದಿಯರ ಬಗ್ಗೆ, ಮುಸಲ್ಮಾನರ ಬಗ್ಗೆ ನೀನೇನು ಅವಹೇಳನಕಾರಿ ಹೇಳ್ತಾ ಇದೆಯಲ್ಲ, ಮುಸಲ್ಮಾನರು ಸುಮ್ ಕೂತಾರಂದ್ರ ಮಗನ ನಿನಗೆ ಅಂಜಿ ಸುಮ್ ಕೂತಿಲ್ಲ.
ನಿನಗೆ ಅಂಜಿ ಸುಮ್ಮಕುತ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಮೇಲೆ ಗೌರವ ಇಟ್ಟು ಈ ಮುಸಲ್ಮಾನರು ಸುಮ್ಕುತ್ತಾರೆ ವಿನಃ ಗಾಂಡು ನಿನಗೆ ಅಂಜಿ ನಾವು ಸುಮ್ಕುತ್ತಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ನಮಗ್ ಗೊತ್ತದ, ನಮಗ್ ಗೊತ್ತದ ನಿನಗೆ ಹೆಂಗ್ ನಾವು ನಾನು ನಿಮಗೆ ಇದು ಮಾಡ್ಬೇಕನ್ನೋದು, ಹೆಂಗ್ ಉತ್ತರ ಕೊಡ್ಬೇಕನ್ನೋದು ಗೊತ್ತದ. ಅದಕ್ಕಾಗಿ ನಾವು ಮುಂಚೆನೂ ಹೇಳಿದ್ದೇವೆ. ನಾನು ಇಲ್ಲಿ ಶಾಸಕರು, ಯಾಕಂದ್ರೆ ಎಲ್ಲರೂ ಹೋಗಿದ್ದಾರೆ, ಶಾಸಕರು ಒಬ್ಬರೇ ಇದ್ದಾರೆ. ಯಾಕಂದ್ರೆ ಅವರು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜದ ಒಬ್ಬ ನಾಯಕರದಾರ ಅವರು. ನಾವು ಅವಾಗಲೂ ಕೂಡ ಹೇಳಿದೀವಿ, ಈ ಮುಂಚೆನ ಹದಿನೈದು ದಿನದ ಮುಂಚೆನೂ ಕೂಡ ಹೇಳಿದೀವಿ. ನಾವ್ ಏನ್ ಹೇಳಿದೀವಪ್ಪ ಅಂತಂದ್ರೆ, ಬಿಜೆಪಿಯಲ್ಲಿರುವಂತ ಪಂಚಮಸಾಲಿಯರು ಸಪೋರ್ಟ್ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಈ ಮುಸ್ಲಿಂ ಸಮಾಜದ ಒಂದು ವಿನಂತಿ ಇದೆ, ಪಂಚಮಸಾಲಿ ಸಮಾಜದಲ್ಲಿ ಒಂದು ವಿನಂತಿ ಇದೆ, ಅಷ್ಟೇ ಎಚ್ಚರಿಕೆ ಅಂತ ತಿಳ್ಕೋಬೇಕು ಪಂಚಮಸಾಲಿ ಸಮಾಜ. ನೀವೇನಾದ್ರೂ ಯತ್ನಾಳಿಗೆ ನೀವು ಸಪೋರ್ಟ್ ಮಾಡಿದಾಗಿತ್ತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಯಾವ ಮುಸಲ್ಮಾನನು ಪಂಚಮಸಾಲಿ ಸಮಾಜದವ್ರಿಗೆ ಓಟ್ ಹಾಕಂಗಿಲ್ಲ ಅಂತ ಸಂದರ್ಭದಲ್ಲಿ ಹೇಳ್ತೀವಿ ನಾವು. ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ಪಂಚಮಸಾಲಿ ಸಮಾಜ ಅಂತಂದ್ರೆ ನಾವು ಅಣ್ಣ ಬಸವಣ್ಣನವರು, ಹಜರತ್ ಪೈಗಂಬರ್ ಅವರು, ಇದು ಒಂದೇ ನಾಣ್ಯದ ಎರಡು ಮುಖ ಅಂತೇಳಿ ನಡ್ಕೋತ ಹೊಂಟಿದೀವಿ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತ ನಾವು ನಡ್ಕೋತ ಹೊಂಟಿದೀವಿ. ಆದ್ರೆ ನಿಮ್ಮ ಮನ್ಯಾಗ ಅಂತದೊಂದು ಹಂದಿ ಹುಟ್ಟ್ಯದ ಅಂತೇಳಿ ಹಂದಿಗೆ ಮುದ್ದು ಕೊಡ್ಲಾಕ್ ಹೋಗ್ಬ್ಯಾಡ್ರಿ. ಆ ಹಂದಿಗೆ ನೀವು ಮುದ್ದು ಕೊಡೋದನ್ನು ಬಿಟ್ಟು ನೀ ಏನಾದ್ರೂ ಇವತ್ತೇ ಸುಧಾರಿಸ್ಬೇಕು, ಇವತ್ತು ಸುಧಾರಿಸ್ಕೋಬೇಕು ನೀನು. ಇದು ಏನ್ ತಿಳ್ಕೊಂಡಿವಲ್ಲ, ಇದೇನ್ ಸ್ವಲ್ಪ ಒಂದ್ ಪರ್ಸೆಂಟೇಜ್ ಜನ ಕೂಡಿವಿ, ನೀ ಇವತ್ತು ಸುಧಾರಿಸ್ಕೋಬೇಕು. ಸುಧಾರಿಸ್ಲಿಕ್ಕಂದ್ರೆ ಗೊತ್ತದ, ಯಾಕಂದ್ರೆ ಸರ್ಕಾರ ಯಾರ್ದಂದ್ರೆ ನೀ ಪಕ್ಕ ತಿಳ್ಕೊ, ನಿನಗ್ ಒದ್ದು ಒಳಗ ಹಾಕ್ತಾರ. ಆ ಒದ್ದು ಒಳಗ ಹಾಕೋಕ್ಕಿಂತ ಮುಂಚೆನೆ ನೀನ್ ಸುಧಾರಿಸ್ಕೊಂಡ್ ಕಿಸಿಂದ ಚಂದಗೆ ಸುಮ್ಮನೆ ಎಮ್ಮೆ ಕಾಯ್ಕೋತಿರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.